ಮಹೇಶ್ವರನೇ, ಶಿವಪುರ ಗ್ರಾಮದಿ ನೆಲೆಸಿರುವಂತ ಶ್ರೀ ಶಿವಲಿಂಗೇಶ, ಶ್ರೀ ಶಿವಲಿಂಗೇಶ, ಶ್ರೀ ಶಿವಲಿಂಗೇಶ, ಶ್ರೀ ಶಿವಲಿಂಗೇಶ, ನಿನ್ನ ನಂಬಿ ಬಂದೆ. ಶ್ರೀ ಶಿವಲಿಂಗೇಶ, ನಿನ್ನ ನಂಬಿ ಬಂದೆ, ಕರುಣಿಸಿ ಕಾಯೋ ನನ್ನ ಪಾಲ ಸ್ವಾಮಿ, ಕರುಣಿಸಿ ಕಾಯೋ ನನ್ನ ಪಾಲ ದೇವನೇ. ಶ್ರೀ ಶಿವಲಿಂಗೇಶ, ನಿನ್ನ ನಂಬಿ ಬಂದೆ. ಆ ಧರ್ಮದ ಜ್ಯೋತಿ ನೀ ಕಾಯೋ ತಂದೆ, ಪರಿಹರಿಸು ಈ ಭವತಾಪ. ಆ ಧರ್ಮದ ಜ್ಯೋತಿ ನೀ ಕಾಯೋ ತಂದೆ, ಪರಿಹರಿಸು ಈ ಭವತಾಪ. ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸಿ ಮಾಮಹೇಶ್ವರನೇ, ಶಿವಪುರ ಗ್ರಾಮದಿ ನೆಲೆಸಿರುವಂತ ಶ್ರೀ ಶಿವಲಿಂಗೇಶ, ಶ್ರೀ ಶಿವಲಿಂಗೇಶ, ಶ್ರೀ ಶಿವಲಿಂಗೇಶ, ಶ್ರೀ ಶಿವಲಿಂಗೇಶ, ನಿನ್ನ ನಂಬಿ ಬಂದೆ. ಶ್ರೀ ಶಿವಲಿಂಗೇಶ, ನಿನ್ನ ನಂಬಿ ಬಂದೆ, ಕರುಣಿಸಿ ಕಾಯೋ ನನ್ನ ಪಾಲ ಸ್ವಾಮಿ, ಕರುಣಿಸಿ ಕಾಯೋ ನನ್ನ ಪಾಲ ದೇವನೇ. ಶ್ರೀ ಶಿವಲಿಂಗೇಶ, ನಿನ್ನ ನಂಬಿ ಬಂದೆ, ನಿನ್ನ ನಂಬಿ ಬಂದೆ, ನಿನ್ನ ನಂಬಿ ನಾ ಬಂದೆ. ಹೇ ತಂದೆ, ಶ್ರೀ ಶಿವಲಿಂಗೇಶ್ವರನೇ, ಈ ಪ್ರಪಂಚದಲ್ಲಿ ಸಕಲ ಜೀವರಾಶಿಗಳು ನಿನ್ನ ಈ ನಾಮವನ್ನು ಗುಣಗಾನ ಮಾಡುವ ತಂದೆ. ಶಿಷ್ಟರ ಪರಿಪಾಲಕ, ಶಿಷ್ಟರ ರಕ್ಷಕ, ದುಷ್ಟ ಸಂಹಾರಕ, ಏ ತಂದೆ, ಈ ಅಬಲೆ ಬಾಳು ಸದಾಕಾಲ ಹಾಲಿನಂತೆ ಬೆಳಗುವಂತೆ ಆಶೀರ್ವಾದ ಮಾಡು ತಂದೆ, ಆಶೀರ್ವಾದ ಮಾಡು. ಚಿಕ್ಕಂದಿನಲ್ಲೇ ತಾಯಿಯನ್ನು ಕಳೆದುಕೊಂಡ ತಬ್ಬಲಿಯಾದ ನಾನು ನಿರ್ಭಾಗ್ಯವಂತೆ ತಂದೆ. ತನ್ನ ಇಡೀ ಜೀವನವನ್ನು ಬಡತನದಲ್ಲಿ ನೊಂದು ಬೆಂದು ನಮಗೆ ಪ್ರೀತಿಯಿಂದ ತುತ್ತು ಮಾಡಿ ತಿನ್ನಿಸಿ ಉಣಿಸಿ ಜೋಪಾನ ಮಾಡಿ ತನ್ನ ಜೀವನವನ್ನೇ ಮುಡುಪಾಗಿಟ್ಟು ನಮ್ಮ ಭವಿಷ್ಯಕ್ಕೆ ಅಣಿ ಮಾಡಿದ ನನ್ನ ಅಣ್ಣ ಹಾಗೂ ನನ್ನ ತಂದೆ ಬಾಳಿನ ಚಿಂತೆ ಸದಾಕಾಲ ನೀನು ತೋರಿ, ಕೃಪೆ ತೋರಿ ಅನುಗ್ರಹಿಸು ತಂದೆ, ಕೃಪೆ ತೋರಿ ಅನುಗ್ರಹಿಸು.
ಮಗಳೇ ಅರ್ಪಣಾ, ಯಾಕಮ್ಮ ಈ ಶಿವಲಿಂಗೇಶ್ವರ ಪೂಜೆಯ ಸಮಯದಲ್ಲಿ ಯಾಕಮ್ಮ ನಿನ್ನ ಕಣ್ಣಲ್ಲಿ ಕಣ್ಣೀರು ಬರ್ತಿದೆ ಅಮ್ಮ? ಯಾಕೆ, ಏನು ತೊಂದರೆ ಆಗಿದೆ ಹೇಳಮ್ಮ?
ಛೀ, ಹಾಗೇನೂ ಇಲ್ಲಪ್ಪ, ನನ್ನ ಕಣ್ಣಲ್ಲಿ ಯಾವ ನೀರು ಇಲ್ಲ. ಮೊದಲು ಪ್ರಸಾದ ತೆಗೆದುಕೊಳ್ಳಿ.
ಆಯ್ತಮ್ಮ.
ತಂಗಿ ಅರ್ಪಣ, ತಾಯಿಲ್ಲದ ತಬ್ಬಲಿಯಾದ ನಿನ್ನನ್ನು ಚಿಕ್ಕನಿಂದಲೇ ಸಾಕಿ ಸಲುಹಿ ವಿದ್ಯೆಯನ್ನು ಕಲಿಸಿ ಅನೇಕ ಕಷ್ಟ ಕಾರ್ಪಣ್ಯದ ದವಡೆಯಲ್ಲಿ ಸಿಲುಕಿಸಿ ನುಚ್ಚು ನೂರಾಗಿ ದುಡಿದು ಶ್ರೀಮಂತರಲ್ಲಿ ಸಾಲವನ್ನು ಪಡೆದು ನಿನ್ನ ಮದುವೆ ಮಾಡಿ ನಿನ್ನ ಬಾಳ ಪುಟ ಬೆಳಗುವ ಸಲುವಾಗಿ ತಂದೆಯವರು ಹಗಲಿರುಳು ಚಿಂತಿಸಿ ಈಗ ನಿನ್ನನ್ನು ನಿನ್ನ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಬೇಕೆಂದರೆ ನಮ್ಮ ಎದೆ ಒಡೆದು ದುಃಖದ ಪರ್ವತವೇ ಸಿಡಿದಂತಾಗಿದೆ ತಂಗಿ. ದುಃಖದ ಪರ್ವತವೇ ಸಿಡಿದಂತಾಗಿದೆ.
ಅಣ್ಣ, ಅಪ್ಪ, ನಿಮ್ಮನ್ನೆಲ್ಲ ಬಿಟ್ಟು, ಈ ನನ್ನ ತವ್ರ ಮನೆಯ ಬಿಟ್ಟು ನಾನು ನನ್ನ ಗಂಡನ ಮನೆಗೆ ಹೇಗಪ್ಪ ಹೋಗ್ಲಿ? ಇಲ್ಲಪ್ಪ, ಇಲ್ಲ, ನಿಮ್ಮನ್ನ ಬಿಟ್ಟು ಒಂದು ಕ್ಷಣ ಕೂಡ ಹೋಗ್ಲಾರೆ ಅಪ್ಪ. ನನ್ನ ತಾಯಿ ತೀರೋದ್ಮೇಲೆ ನೀನೇ ನಿನ್ನ ಕೈಯಾರೆ ತುತ್ತು ಮಾಡಿ ತಿನಿಸಿ ಉಡಿಸಿ ನನ್ನ ತಾಯಿಯ ಸ್ಥಾನವನ್ನು ನಿರ್ವಹಿಸ್ಕೊಂಡು ಬಂದಿದೀಯ. ಹಾಗಿದ್ಮೇಲೆ ನಿನ್ನ ಕೈಯಾರೆ ತುತ್ತು ಮಾಡಿ ಉಡಿಸಿದ ಈ ನಿನ್ನ ಕೈಗಳಿಂದ ಇವತ್ತು ನಿನ್ನೆ ನನ್ನ ಮನೆಯಿಂದ ಆಚೆ ತಳ್ತೀನಪ್ಪ. ಹೇಳಪ್ಪ, ನೀನೆ ನನ್ನ ಮನೆಯಿಂದ ಆಚೆ ತಳ್ತೀಯ?
ಅರ್ಪಣ, ಏನಿದ್ದಲ್ಲ, ಸುಮ್ಮನೆ ಗೋಳಾಡಿ ನಿನ್ನ ತಂದೆಯಣ್ಣನು ಮತ್ತಷ್ಟು ಚಿಂತಿಸಿಕೊಳ್ಳಬೇಡ. ನೋಡು, ನಿನಗೆ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯಿಂದ ತೊಂದರೆಂತೆ ನಾವು ನೋಡಿಕೊಳ್ಳುತ್ತೇವೆ. ಅರ್ಪಣ, ನೀನು ಇಲ್ಲಿ ಹೇಗಿದೆಯೋ ಹಾಗೇ ನಮ್ಮ ಮನೆಯಲ್ಲಿ ಹಾಯಾಗಿರ್ಬೋದು. ನೋಡು, ನಮ್ಮ ಮನೆಯಲ್ಲಿ ನಿನಗೆ ಯಾವ ರೀತಿಯಿಂದ ತೊಂದರೆಯಂತೆ ನಾವು ನೋಡಿಕೊಳ್ಳುತ್ತೇವೆ. ನಮ್ಮ ಮನೆಯಲ್ಲಿ 2 ವಾರಗಳನ್ನಿದ್ದು ನಿಮ್ಮ ತಂದೆಯವರು ನೆನಪಾದರೆ ಮತ್ತೆ ಒಂದೆರಡು ತಿಂಗಳು ನಿಂತು ಮತ್ತೆ ಬರುವೇಕೆ?
ಮಿತ್ರ, ನಿನ್ನ ಮನಸ್ಸು ತುಂಬಾ ವಿಶಾಲ. ನನ್ನ ತಂಗಿಯ ಸ್ವಭಾವ ಇನ್ನೂ ಚಿಕ್ಕದು. ಅವಳೆಂದರೆ ನಮಗೆ ಪಂಚ ಪ್ರಾಣ. ಅವಳಿಗೆ ಕಷ್ಟವನ್ನು ಬಾರದ ಹಾಗೆ ನೋಡಿಕೋ ಮಿತ್ರ, ಅವಳಿಗೆ ಕಷ್ಟವನ್ನು ಬಾರದ ಹಾಗೆ ನೋಡಿ.
ಮಗಳೇ ಅರ್ಪಣಾ, ನಿನ್ನ ತಾಯಿ ಸಾಯುವಾಗ ನಿನ್ನ ಬಲಿಯಾದನ್ನು ನಿನ್ನಷ್ಟು ಅಳ್ಳಷ್ಟು ತೊಂದರೆ ಆಗ ಹಾಗೆ ನಿನ್ನನ್ನು ಜೋಪಾನ ಮಾಡಿ ಒಳ್ಳೆಯ ಮನೆಗೆ ಕೊಟ್ಟು, ಕೊಟ್ಟ ಮನೆಗೂ ಹುಟ್ಟಿದ ಮನೆಗೂ ಒಳ್ಳೆಯ ಕೀರ್ತಿ ಕಾಳಾಗಿ ಬಾಳಂತ ಹೇಳಿ ಸ್ವರ್ಗವನ್ನೇ ಸೇರಿದಳಮ್ಮ ನಿನ್ನ ತಾಯಿ. ಮಗಳೇ ಅರ್ಪಣಾ, ಇಂದು ನಿನ್ನ ತಾಯಿ ಇದ್ದರೆ ನಿನ್ನ ಸೌಭಾಗ್ಯವನ್ನು ನೋಡಿ ಅದು ಎಷ್ಟು ಹಾರಿ ಹರಿಸುತ್ತಿದ್ದಳದು ನಿನಗೆ ಗೊತ್ತೇನಮ್ಮ? ಅರ್ಪಣಾ, ಆ ಸೌಭಾಗ್ಯವನ್ನು ನೀನು ಪಡೆಯಲಿಲ್ಲಮ್ಮ, ನೀನು ಪಡೆಯಲಿಲ್ಲ. ಅಮ್ಮ ಮಗು, ನಿನ್ನ ಬಾಳು ಹೇಗಿದೆ ಗೊತ್ತೇನಮ್ಮ? ತಾಯಿ ಇಲ್ಲದ ತವರು ದೇವರಿಲ್ಲದ ಗುಡಿದ್ದಾಗೆ ನಮ್ಮ ನಿನ್ನ ಬಾಳು.
ಅಪ್ಪ, ಆ ಭಾಗ್ಯವನ್ನ ದೇವರು ಕರುಣಿಸ್ಲಿಲ್ಲಪ್ಪ. ನಾನು ನಿರ್ಭಾಗ್ಯವಂತೆ ಅಪ್ಪ, ನಾನು ನಿರ್ಭಾಗ್ಯವಂತೆ. ಒಂದ್ ವೇಳೆ ಇಂತಹ ಸಮಯದಲ್ಲಿ ಆ ನನ್ನ ತಾಯಿ ಇದ್ದಿದ್ರೆ ನನ್ನನ್ನು ನೋಡಿ ಅದೆಷ್ಟೊಂದು ಆನಂದ ಪಡ್ತಾ ಇದ್ಲು ನಾ ಕಡೆ.
ತಂಗಿ, ದುಃಖ ಪಡಬೇಡಮ್ಮ, ದುಃಖ ಪಡಬೇಡ. ತಾಯಿ ಆತ್ಮಕ್ಕೆ ಶಾಂತಿ ಸಿಗಲೆಂದು, ನಿನ್ನ ಬಾಳು ಬಂಗಾರವಾಗಲೆಂದು ಶಿವಲಿಂಗೇಶ್ವರಲ್ಲಿ ಬೇಡಿಕೋ ತಂಗಿ, ಶಿವಲಿಂಗೇಶ್ವರಲ್ಲಿ ಬೇಡ.
ಮಗಳೇ ಅರ್ಪಣ, ನೀನೇಕೆ ಇಷ್ಟೊಂದು ದುಃಖ ಪಡುತ್ತಿರುವೆಯಮ್ಮ? ನಿನ್ನ ತಂದೆ ಎಷ್ಟೇ ಬಡವನಾಗಿದ್ದರು ನಿನ್ನ ಅಣ್ಣ ವಿಶಾಲ ಹೃದಯದವನು. ನಿನ್ನ ತಂದೆಯ ಸ್ವಭಾವಕ್ಕೆ ಮೆಚ್ಚಿ ನಿನ್ನನ್ನು ನನ್ನ ಮನೆಯ ಸೊಸೆಯನ್ನಾಗಿ ಪಡೆದಿರುವೆನಮ್ಮ. ಅಮ್ಮ, ಈ ಹಿಂದೆ ನಾನು ಕೂಡ ಕಡು ಬಡವನಾಗಿದ್ದೆ. ಇಂದು ಆ ಶಿವಲಿಂಗೇಶ್ವರನ ದಯೆಯಿಂದ ಶ್ರೀಮಂತನಾದೆ. ಬಡವರ ಕಷ್ಟದ ಜೀವನ ಏನೆಂದು ಅರಿತವನು ನಾನು. ಬಡವರ ಮಗಳು ನನ್ನ ಮನೆಗೆ ಸೊಸೆಯಾಗಿ ಬಂದರೆ ನನ್ನ ಮನೆ ಸ್ವರ್ಗವಾದೀತೆಂದು ತಿಳಿದು ನಿಮ್ಮೆಲ್ಲರ ಆದರ್ಶಗಳಿಗೆ ಮೆಚ್ಚಿ ಗುಣಶೀಲಳಾದ ನಿನ್ನನ್ನು ನನ್ನ ಮನೆಯ ನನ್ನ ಹಿರಿಯ ಮಗನಾಗಿರುವಂಥ ಮನೋಹರನಿಗೆ ನಿನ್ನನ್ನು ಪತ್ನಿಯಾಗಿ ಪಡೆದಿರುವೆನಮ್ಮ. ಅಮ್ಮ, ನಿನ್ನ ತಂದೆಗೆ ನೀನು ಹೆತ್ತ ಮಗಳಾಗಿರಬಹುದು, ಆದರೆ ನನಗೆ ಪಡೆದ ಮಗಳಾಗಿರುವೆ ಅಮ್ಮ, ಪಡೆದ ಮಗಳಾಗಿರುವೆ.
ರಾಯರೇ, ನಾವು ಕಡು ಬಡವರು ರಾಯರೇ, ನಾವು ಕಡು ಬಡವರು. ನೀವು ದೊಡ್ಡ ಅಗರ್ಭ ಶ್ರೀಮಂತರು ರಾಯರೇ. ನಮ್ಮಂಥವರ ಜೊತೆ ಸಂಬಂಧ ಬೆಳೆಸಿ ನಾವು ಯಾವದ ಜನ್ಮದ ಪುಣ್ಯ ರಾಯರೇ, ಅದ್ಯಾವ ಜನ್ಮದ ಪುಣ್ಯ. ಮಗಳೇ ರಾಯರೇ, ಈ ನನ್ನ ಮಗಳನ್ನು ನಿಮ್ಮ ಉಡಿಯಲ್ಲಿ ಹಾಕುತ್ತೀನಿ ರಾಯರೇ. ರಾಯರೇ, ನನ್ನ ಮಗಳು ಅದ್ಯಾವುದು ಮುಗ್ಧ ಹುಡುಗಿ ರಾಯರೇ. ಅವಳಿಗೆ ಅವಳು ತಾಯಿಯನ್ನು ಕಳೆದುಕೊಂಡ ಅಬಲೆ ರಾಯರೇ, ಅಬಲೆ. ಅವಳು ಏನು ಅರಿಯದ ಮುಗ್ದು ಬಾಲೆ ರಾಯರೇ. ಯಾವುದೇ ತೊಂದರೆ ಆಗದೆ ಅವಳು ಏನಾದರೂ ತಪ್ಪು ತಡಿಗಳು ಮಾಡಿದರೆ ಅದನ್ನು ಸಹಿಸಿಕೊಂಡು ಹೋಗುವುದು ನಿಮ್ಮ ಕಾರ್ಯಕರ್ತವ್ಯ ರಾಯರೇ, ಕಾರ್ಯಕರ್ತವ್ಯ.
ಮಾವನವರೇ, ಮಾವನವರೇ, ಇಷ್ಟಕ್ಕೆ ನೀವು ಚಿಂತಿಸ್ತೀರಾ? ಅವಳು ಯಾವುದೇ ರೀತಿ ತೊಂದರೆಗಂತೆ ನಾನು ನೋಡಿಕೊಳ್ತೇನೆ. ಶಶಿಧರ, ನೀನು ನನ್ನ ಆಪ್ತ ಸ್ನೇಹಿತೆ, ನೀನು ಇಷ್ಟಕ್ಕೆ ನೀನು ಚಿಂತಿಸುವೆ?
ಮಿತ್ರ, ನಿನ್ನ ಮನಸ್ಸು ನಿನಗೆ ಹೇಳುವಷ್ಟು ಬುದ್ಧಿ ನನಗೆ ಸಾಲದು. ನೀನು ತಿಳಿದವ, ಬಾಳಿನ ಏರಿಳಿತವನ್ನು ಬಲ್ಲಿದವ. ನೀವಿಬ್ಬರು ಒಂದೇ ನಾಣ್ಯದ ಎರಡು ಮುಖಗಳಂತೆ ಇದ್ದು ಬಾಳ ನೌಕೆಯನ್ನು ಸಾಗಿಸುವುದು ನಿನ್ನ ಕರ್ತವ್ಯ.
ತಂಗಿ ಅರ್ಪಣ,
ಅಣ್ಣ,
ಗಂಡ ಹಾಗೂ ಮನೆಯವರ ಆಜ್ಞೆಯಂತೆ ಶಿರಸ ವಹಿಸಿ ಆದರ್ಶ ಸತಿಯಾಗಿ ಬಾಳಮ್ಮ, ಆದರ್ಶ ಸತಿಯಾಗಿ ಬಾಳು.
ಆಯ್ತಣ್ಣ, ಹುಟ್ಟಿದ ಮನೆಗೆ ಹೂವನ್ನು ತರದೆ ಹುಲ್ಲನ್ನೆಂದಿಗೂ ತರೋದಿಲ್ಲ ಅಣ್ಣ. ಗುಣವತಿಯಾದ ನನ್ನ ತಾಯಿಯ ಉದರದಲ್ಲಿ ಹುಟ್ಟಿ ಬಂದ ನಾನು ಅವಳ ಋಣವನ್ನ, ಈ ನಿಮ್ಮ ಉಪಕಾರವನ್ನು ಸ್ಮರಿಸಿ ಆದರ್ಶ ಸತಿಯಾಗಿ ಬಾಳ್ತೀನಿ ಅಣ್ಣ, ಆದರ್ಶ ಸತಿಯಾಗಿ ಬಾಳ್ತೀನಿ.
ಮಗಳೇ ಅರ್ಪಣ, ಸೀತಾ ಮಾತೆ, ಹೊಲದ ದ್ರೌಪದಿಯರು ಈ ಸಮಾಜದಲ್ಲಿ ಅವರು ಹೇಗೆ ಬದುಕಿ ಎತ್ತಿ ತೋರಿಸಿದ್ರಮ್ಮ. ಅವರು ಹೇಗೆ ಈ ಸಮಾಜದಲ್ಲಿ ಅವರ ಬಾಳನ್ನು ಬೆಳಕಿ ತೋರಿಸಿದ್ರು ಗೊತ್ತೇನಮ್ಮ? ಹಾಗೆ ಹಾಗೆ ನೀನು ಗಂಡನ ಮನೆ ಹಾಗೂ ಕೊಟ್ಟ ತವರ ಮನೆ ಕೀರ್ತಿ ಕಾಳಾಗಿ ಬಾಳಮ್ಮ, ಕೀರ್ತಿ ಕಾಳ ಅಮ್ಮ. ನಿನ್ನ ತಾಯಿಯ ಕರುಣೆ ನಿನ್ನ ಮೇಲೆ ಸದಾ ಇರುತ್ತದಮ್ಮ, ಸದಾ ಇರುತ್ತದೆ.
ಅಪ್ಪ,
ಅಮ್ಮ ಅರ್ಪಣ, ನೀನು ಗಂಡನ ಮನೆಗೆ ಹೋಗುವಾಗ ನಿನ್ನ ತಾಯಿಯನ್ನು ಒಂದು ಸಲ ನಮಸ್ಕರಿಸಿ ಹೋಗಮ್ಮ, ನಮಸ್ಕರಿಸಿ ಹೋಗು.
ಅಪ್ಪ, ಹಾಲುಂಡ ತವರನ್ನ ನಾನು ಯಾವತ್ತೂ ಬರೋದಿಲ್ಲಪ್ಪ. ಕೊಟ್ಟ ಮನೆಗೆ ಯಾವುದೇ ಕಾಲಕ್ಕೂ ಕಳಂಕ ತರುವುದಿಲ್ಲ ಅಣ್ಣ. ಈ ಅಪ್ಪನನ್ನ ಚೆನ್ನಾಗಿ ನೋಡಿಕೊಂಡು ಅವರಿಗೆ ಯಾವುದೇ ರೀತಿ ಕೆಟ್ಟದನ್ನು ಮಾಡದೆ ಅವರಿಗೆ ಒಳ್ಳೆಯ ದಾರಿಯನ್ನು ನೋಡಿಕೊಂಡು ಅವರ ಸೇವೆ ಮಾಡುವಂಥ ಹೊಣೆ ನಿನ್ನನ್ನೇ ಕೂಡಿದೆಯಪ್ಪ. ಈ ನಿಮ್ಮ ತಂಗಿ ಇನ್ನು ಮುಂದೆ ನಿಮ್ಮ ಕಷ್ಟ ಸುಖಗಳನ್ನು ನೋಡಲಾರದಂಥ ನಿರ್ಭಾಗ್ಯವಂತೆ. ಅಪ್ಪ ಯಾವಾಗಲೂ ಅಮ್ಮನ ಚಿಂತೆಲೆ ಮಗ್ನನಾಗಿ ಅವಳ ಚಿಂತನೆ ಮಾಡ್ತಾ ಕೂತಿರ್ತಾನೆ. ಅಣ್ಣ, ಅಪ್ಪನನ್ನ ಚೆನ್ನಾಗಿ ನೋಡ್ಕೊ. ಆದಷ್ಟು ಬೇಗ ನೀನು ಒಂದು ಮದುವೆ ಮಾಡ್ಕೊಬಿಟ್ರಿ ಈ ನಿಮ್ಮ ಕಷ್ಟ ದುಃಖಗಳೆಲ್ಲ ದೂರ ಆಗ್ತಾವಣ್ಣ. ಆದಷ್ಟು ಬೇಗ ಮದುವೆ ಮಾಡ್ಕೋಣ.
ತಂಗಿ, ನಮ್ಮ ಚಿಂತೆ ಮಾಡಬೇಡಮ್ಮ, ನಮ್ಮ ಚಿಂತೆ ಮಾಡಬೇಡ. ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸಲಾರ. ಅಪ್ಪಾಜಿ ಇರುವರೆಗೂ, ಅಪ್ಪಾಜಿವರೆಗೂ ಅವನನ್ನು ಕೊನೆಯವರೆಗೆ ನೋಡಿಕೊಳ್ಳುತ್ತೇನೆ ತಂಗಿ.
ಶಶಿಧರ, ನಮಗೆ ಬಹಳ ವೇಳೆ ಇತ್ತು, ನಾವಿನ್ನ ಹೊರಡೋಣವೇ?
ಅರ್ಪಣ.
ತಂಗಿ ಅರ್ಪಣ, ನಡೆಯಮ್ಮ, ನಡೆ, ಬಹಳ ಹೊತ್ತಾಯಿತು, ನಡೆ.
ಅಣ್ಣ, ಈ ಮನೆಯನ್ನ ಬಿಟ್ಟು, ನಿಮ್ಮನ್ನೆಲ್ಲ ಬಿಟ್ಟು ನಾನು ಹೇಗಣ್ಣ ನನ್ನ ಗಂಡನ ಮನೆಗೆ ಹೋಗ್ಲಿ? ಇಲ್ಲಣ್ಣ, ನಿಮ್ಮನ್ನ ಬಿಟ್ಟು ಒಂದು ಕ್ಷಣ ಕೂಡ ಹೋಗೋದಿಲ್ಲ ಅಣ್ಣ. ಯಾವಾಗಲೂ ನನ್ನ ಕೈಯಾರ ಅಡುಗೆ ಮಾಡಿ ತುತ್ತು ಮಾಡಿ ತಿನ್ಸಿದ ನಿಮ್ಮನ್ನ ನಾನು ಹೇಗಣ್ಣ ಬರಲಿ? ಇವತ್ತು ಈ ನನ್ನ ತವರ ಮನೆಗೆ ನಾನು ಹೊರತಾದೆ ಏನಣ್ಣ? ಯಾವಾಗಲೂ ನಿಮ್ಮ ಮುಖ ನೋಡಿ ಸಂತೋಷ ಪಡಬೇಕಾಗಿದ್ದೆ ನಾನು. ಇವತ್ತು ನಿಮ್ಮನ್ನ ಬಿಟ್ಟು ಹೇಗಣ್ಣ ಹೋಗ್ಲಿ? ಇಲ್ಲಣ್ಣ, ನಿಮ್ಮನ್ನು ಬಿಟ್ಟು ನಾನೆಲ್ಲೂ ಹೋಗೋದಿಲ್ಲ ಅಣ್ಣ.
ತಂಗಿ ಅರ್ಪಣ, ಹಠ ಮಾಡಬೇಡಮ್ಮ, ಹಠ ಮಾಡಬೇಡ. ನೀನು ಹೋದ ಮೇಲೆ ಗಂಜಿ ಅನ್ನಾದ್ರು ಕುಡಿದು ಬದುಕಬೇಕಮ್ಮ. ತಂಗಿ, ಸಂಪ್ರದಾಯದ ಪ್ರಕಾರ ಹೆಣ್ಣಾಗಿ ಹುಟ್ಟಿದ ನೀನು ತವರು ಮನೆಯಲ್ಲಿ ಇರಬೇಕಾದ ವಸ್ತು ಅಲ್ಲಮ್ಮ, ತವರು ಮನೆಯಲ್ಲಿ ವಸ್ತು ಅಲ್ಲ. ನೀನು ಧೈರ್ಯವನ್ನು ತಾಳಿ, ಧೈರ್ಯವಂ ಸರ್ವೋತ್ತಮ ಸಾಧನವೆಂಬಂತೆ ಬಡತವರು ಮನೆಯನ್ನು ಹರಸಿ ಹೋಗಮ್ಮ, ಬಡತವರು ಮನೆಯನ್ನು ಹರಸಿ.
ಆಯ್ತಣ್ಣ. ಅಪ್ಪ, ನಿಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ನೋಡಿ, ಈ ನಿಮ್ಮ ಕರಳು ಕುಡಿಯನ್ನ ಯಾವುದೇ ಕಾಲಕ್ಕೂ ಮರಿಬೇಡಿ ಅಪ್ಪ, ಯಾವುದೇ ಕಾಲಕ್ಕೂ ಮರಿಬೇಡಿ.
ಇಲ್ಲಮ್ಮ,
ನಾನಿನ್ನು ಹೋಗಿ ಬರ್ತೀನಿ ಅಪ್ಪ. ಅಣ್ಣ, ನಾನು ಹೋಗಿ ಬರ್ತೀನಿ ಅಣ್ಣ.
ಇಲ್ಲಮ್ಮ, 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 ಹೋಗಿ ಮಗು ಶಶಿಧರ, ಈ ತಾಯಿಯನ್ನು ಕಳೆದುಕೊಂಡ ಬಲಿಯಾದ ನಿನ್ನ ತಂದೆ ತಂಗಿಗೆ ತಾಯಿಯು ನೀನೇ, ತಂಗಿಯು ನೀನೇ, ಅಣ್ಣನು ನೀನೇ. ಅಪ್ಪ ಶಶಿಧರ, ನಿನ್ನ ತಂಗಿ ಗಂಡನ ಮನೆಗೆ ಹೊಟ್ಟಿದಳಪ್ಪ, ಗಂಡನ ಮನೆಗೆ ಹೊಟ್ಟಿದಳೆ. ಅವಳಿಗೆ ಉಡಿ ತುಂಬಿ ಕಳಸಪ್ಪ, ಉಡಿ ತುಂಬಿ ಕಳಸ.
ತಂಗಿ ಅರ್ಪಣ, ಚಿಕ್ಕಂದಿನಿಂದ ತಾಯಿಯನ್ನು ಕಳೆದುಕೊಂಡ ತಪ್ಪಲಿಗಳಮ್ಮ ನಾವು.
ಅಣ್ಣ,
ತುತ್ತು ಉಣಿಸಿ ಬೆಳೆಸಿದ ನಮ್ಮ ಅಣ್ಣನನ್ನು ತಂದೆಯನು. ನಡೆಯಮ್ಮ ನಡೆ, ಕುಳಿತುಕೋ ತಂಗಿ, ಕುಳಿತುಕೋ.
ಹಾಲುಂಡ ತವರನ್ನು ಮಗಳೇ ನಿಧಿಯೇ, ರಾಜ ವೈಭೋಗ ನಿನ್ನ ಮನೆಯಲ್ಲಿ ಅದು ಸಿಗದವ್ವ ಅತ್ತಿಯ ಮನೆಯಲ್ಲಿ. ರಾಜ ವೈಭೋಗ ನಿನ್ನ ಮನೆಯಲ್ಲಿ ಮನೆಯಲ್ಲಿ ಮಾಡಿಕೊಂಡು ಗಂಡನ ಮಾನ ಮರ್ಯಾದೆ ಹೆಣ್ಣಿನ ಕೈಯಾಗ, ನಿನ್ನಿಂದ ಕೆಟ್ಟ ಹೆಸರು ಬರಬಾರ್ದು ತವರಿಗೆ ನೀ ತಿಳ್ಕೋ, ತವರಿಗೆ ನೀ ತಿಳ್ಕೋ, ತವರಿಗೆ ನೀ ತಿಳ್ಕೋ. ತೆಗಿಬ್ಯಾಡ ತಂಗಿ ಕಣ್ಣಾಗ ನೀರ, ತೆಗಿಬ್ಯಾಡ ತಂಗಿ ಕಣ್ಣಾಗ ನೀರ, ಹೊಂಟಿದಿ ಬಿಟ್ಟು ತವರ ತಂಗಿ, ಹೊಂಟಿದಿ ಬಿಟ್ಟು ತವರ ತಂಗಿ. ತವರ ಮನಿಯಾಗ ನೀನು ಹುಟ್ಟಿದ ನೀ ಮೇಲೆ ಬೆಳಗುವುದು ನಿನಗ ಕೊಟ್ಟಲ್ಲಿ. ತವರ ಮನಿಯಾಗ ನೀ ಹುಟ್ಟಿದ ನೀ ಮನೆ ಬೆಳಗುವುದು ನಿನಗ ಕೊಟ್ಟಲ್ಲಿ. ಒಳ್ಳೆ ತಾಯಿಯ ತಂದೆಯ ಹೊಟ್ಟಿಲಿ ಹುಟ್ಟಿದಿ ಎನಿಸಿಕೋ, ನಿನ್ನಿಂದ ಕೆಟ್ಟ ಹೆಸರು ಬರಬಾರ್ದು ತವರಿಗೆ ನೀ ತಿಳ್ಕೋ, ತವರಿಗೆ ನೀ ತಿಳ್ಕೋ, ತವರಿಗೆ ನೀ ತಿಳ್ಕೋ. ಗಂಡನ ಮನೆಗೆ ಹೋಗಿ ಬಾರ ಮೂತಿನ ಮಗಳೇ, ಹುಟ್ಟಿದ ಮನೆಗೆ ಮೆಟ್ಟಿದ ಮನೆಗೆ ಹೆಸರ ತಾರ ಮಗಳೇ. ಗಂಡನ ಮನೆಗೆ ಹೋಗಿ ಬಾರ ಮೂತಿನ ಮಗಳೇ, ಹುಟ್ಟಿದ ಮನೆಗೆ ಮೆಟ್ಟಿದ ಮನೆಗೆ ಹೆಸರ ತಾರ ಮಗಳೇ.
ನಾನು ಹೋಗಿ ಬರ್ತೀನಿ ಅಪ್ಪ, ನನಗೆ ಆಶೀರ್ವಾದ.
ಸತಿ ಸಾವಿತ್ರಿ ಪತಿ ಪ್ರೇಮವ ತಿಳಿದು ನಡೆಯಬೇಕಾ, ನಿನ್ನ ಗಂಡ ಹುಚ್ಚನೆಂದು ತಿಳಿಯಬ್ಯಾಡ ಮಗಳೇ. ಸತಿ ಸಾವಿತ್ರಿ ಪತಿ ಪ್ರೇಮವ ತಿಳಿದು ನಡೆಯಬೇಕಾ, ನಿನ್ನ ಗಂಡ ಮಬ್ಬನೆಂದು ತಿಳಿಯಬ್ಯಾಡ ಯವ್ವ. ಮುತ್ತೈದು ಸೌಬದ ತಾಯುವರೆಗೆ ಜ್ವಾಕಿ ಇರ್ಲಿ ನಿನಗ, ನಿನ್ನ ಗಂಡ ಹುಚ್ಚನೆಂದು ತಿಳಿಯಬೇಡ ಮಗಳೇ, ತಿಳಿಯಬೇಡ ಮಗಳೇ.
ಹೋಗಿ ಬಾ ಮಾಮ, ಹೋಗಿ ಬಾ. ನಡಿ ಶಶಿಧರ, ನಡಿ, ಹೋಗೋಣ ನಡಿ ಮನೆಗೆ. ತಂಗಿ ಅಂತರೂ ಹೋದಳು.
ಹೋ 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 ಹೋ.